ಒಬ್ಬ ವ್ಯಕ್ತಿ ಸಂಗೀತಗಾರನಾಗಿದ್ದ, ಹಾಡ್ಬೇಕಂತ ರಾಜನ ಆಸ್ಥಾನಕ್ಕೆ ಆಹ್ವಾನ ಬಂತು. ಆ ವ್ಯಕ್ತಿ ಹಾಡಲಿಕ್ಕೆ ಹೋಗ್ತಾನೆ. ಅಲ್ಲಿ ರಾಜ ಹೇಳ್ತಾನೆ, ನಿಮ್ಮ ಗುರುವಿನ ಹೆಸರು ಹೇಳ್ಬೇಕಂತೇಳಿ. ಆ ವ್ಯಕ್ತಿ, ನಾನು ಹಾಡ್ತೇನೆ, ಗುರುವಿನ ಹೆಸರು ಹೇಳಲ್ಲ ಮೊದಲು ಅಂತೇಳಿ. ಆಯ್ತು, ಎಲ್ಲರೂ ಗುರುಗಳ ಹೆಸರು ಹೇಳಿದ್ರು, ಹಾಡಿದ್ರು. ಈ ವ್ಯಕ್ತಿ ಆದ್ರೆ ಮೊದಲು ಹಾಡಿದನು, ಆಮೇಲೆ ಗುರು ಹೆಸರು ಹೇಳಿದನು. ಆ ವ್ಯಕ್ತಿ ಹಾಡಿದ ತಕ್ಷಣ ಎಲ್ಲರೂ ಚಪ್ಪಾಳೆ ಹೊಡೆದ್ರು, ಹೊಗಳಿದ್ರು, ಸನ್ಮಾನ ಮಾಡಿದ್ರು. ಅಂತ ಟೈಮಲ್ಲಿ ವ್ಯಕ್ತಿ ಹೇಳ್ತಾರೆ, ಇವಾಗ ನಾನು ನನ್ನ ಗುರುವಿನ ಹೆಸರು ಹೇಳುತ್ತೇನೆ ಅಂತೇಳಿ. ಮೊದಲು ಯಾಕೆ ಹೇಳಿಲ್ಲ ಅಂತ. ನೀವು ಇವಾಗ ಸನ್ಮಾನ ಮಾಡಿದ್ರಿ, ಹೊಗಳಿದ್ರಿ, ಈ ಗ್ರೇಟ್ನೆಸ್ ನಂದಲ್ಲ, ನನ್ನ ಗುರುವುದು. ಒಂದು ವೇಳೆ ನಾನು ಕೆಟ್ಟದಾಗ ಆಡಿದ್ರೆ, ಆ ಒಂದು ನೀವು ಹೇಳ್ತಾ ಇರುವಂತ ಒಂದು ಅವಮಾನದ ಮಾತುಗಳು ಅಥವಾ ನೀನು ನಮ್ಮನ್ನು ರಿಜೆಕ್ಟ್ ಮಾಡ್ತಾ ಇದ್ದೆ, ಅವಮಾನ ನಮ್ಮ ಗುರುಗೆ ಹೋಗುತ್ತೆ. ನನ್ನ ಗುರುವಿಗೆ ನಾನು ಮಾನ ಮಹಿಮೆ ಸಲ್ಲಿಸಬೇಕು ಹೊರತು ಅವಮಾನ ಅಲ್ಲ ಅಂತ ಹೇಳ್ತಾನಂತೆ. ರಾಜ ಖುಷಿ ಪಡ್ತಾನೆ. ನಾವು ನೀವು ಹಾಗೇನೆ ನಮ್ಮ ಲೈಫ್ಗಳಲ್ಲಿ ಮಾನ ಮಹಿಮೆ ದೇವ್ರಿಗೆ ಉಂಟಾಗಬೇಕು. ನಾವು ಬದುಕೋದು ದೇವರಿಗಾಗಿನೇ. ನಮ್ಮ ಜೀವಿತ ಎಷ್ಟುವರೆಗೆ ಸಾಗುತ್ತೆ ಅಷ್ಟುವರೆಗೆ ಸಾಗೋಣ. As long as life goes, God is leading. ದೇವರು ನಡೆಸ್ತಾ ಇದ್ದಾನೆ. Submit yourself to the Lord. ದೇವರಿಗೆ ಒಪ್ಪಿಸ್ರಿ.